ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan. Welcome to Manju's Vlog. ಗುರು ಪೌರ್ಣಮಿಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಆಷಾಢ ಮಾಸದ ಶುಕ್ಲ ಪಕ್ಷದ ಗುರು ಪೌರ್ಣಮಿ, ಹಾಗೆ ವ್ಯಾಸ ಪೌರ್ಣಮಿ ಅಂತ ಕೂಡ ಕರೀತಾರೆ. ನಾಳೆ ಬರ್ತಾ ಇದೆ ಪೌರ್ಣಮಿ ತಿಥಿ. ಇವತ್ತು ಸಂಜೆ 5:59ರಿಂದ ಶುರು ಆಗುತ್ತೆ. ಉಪವಾಸ ಇರುವಂಥವ್ರು ಗುರುವಿನ ಪೂಜೆ ಮಾಡಿ ಇವತ್ತು ಸಂಜೆಯಿಂದ ಉಪವಾಸ ಇರ್ತಾರೆ. ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ನೀವು ನಿಮ್ಮಿಷ್ಟ ದೇವ್ರ ಫೋಟೋ, ಅಂದರೆ ಗುರುವಿನ ಫೋಟೋ, ರಾಘವೇಂದ್ರ ಸ್ವಾಮಿ, ಕೃಷ್ಣ ಪರಮಾತ್ಮ, ದತ್ತಾತ್ರೇಯರು, ಸಾಯಿಬಾಬಾ, ಯಾವ ದೇವ್ರ ಫೋಟೋ ಇದೆ, ರಮಣ ಮಹರ್ಷಿ, ಯಾವುದೇ ದೇವ್ರಿನ ಫೋಟೋ ಇತ್ತು ಅಂದರೂ ಕೂಡ ಈ ಗುರುಗಳನ್ನ ನೀವು ಒಂದು ಮಣೆ ಹಾಕಿ ಮಣೆ ಒರೆಸಿ ರಂಗೋಲಿ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಗುರುವಿನ ಫೋಟೋಗೆ ಗಂಧ, ಅರ್ಶಿನ ಕುಂಕುಮ ಹೂವಿಟ್ಟು ಪೂಜೆ ಮಾಡಿ ಗುರು ಶ್ಲೋಕ ಅಥವಾ ಸಾಯಿ ಕೋಟಿ ಬರಿಬೋದು. ನಿಮ್ಮ ಕೈಯಲ್ಲಾದರೆ ಗೋಧಿ ಹಲ್ವ ಏನಾದರೂ ಮಾಡಿ ಇಡ್ಬೋದು, ಇಲ್ಲದಿದ್ದರೆ ಒಂದು ಗ್ಲಾಸ್ ಹಾಲಿಟ್ಟು ನೀವು ದೇವ್ರಿಗೆ ನೈವೇದ್ಯ ಮಾಡ್ಬೋದು. ವಿಗ್ರಹ ಇತ್ತು ಅಂತ ಹೇಳಿದ್ರೆ ಹಾಲಿನ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಈ ಥರ ಎಲ್ಲ ಹಾಕಿ ನೀವು ದೇವ್ರಿಗೆ ಅಭಿಷೇಕ ಮಾಡಿ ಸಾಯಿ ಕೋಟಿ ಹೇಳ್ಬೋದು, ಗುರುವಿನ ಶ್ಲೋಕ ಹೇಳ್ಬೋದು. ಈ ರೀತಿ ನಾಳೆ ನೀವು ದೇವ್ರಿಗೆ ಪೂಜೆ ಮಾಡಿಕೊಂಡು ಬೆಳಿಗ್ಗಿನ ಜಾವನೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಯಾವುದಾದ್ರೂ ದಾನ ಧರ್ಮಗಳನ್ನ ಯಾರಿಗಾದರೂ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ದಿದ್ರೆ ಹತ್ತಿರದಲ್ಲೇ ಇರುವಂಥ ದೇವಸ್ಥಾನಗಳಿಗೆ, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಗುರುವಿನ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿರುವಂಥ ಗುರುವಿನ ನಮಸ್ಕಾರ ಮಾಡಿಕೊಂಡು ಅಲ್ಲಿರುವಂಥ ಭಟ್ರಿಗೆ ನಿಮ್ಮ ಕೈಯಲ್ಲಾದಂಥ ಸೇವೆ ಮಾಡಿ ಅವರ ಆಶೀರ್ವಾದ ತಗೊಂಡ್ರೆ ತುಂಬ ಒಳ್ಳೆಯದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತೀವಿ ನಾವು. ನಾವು ಚಿಕ್ಕವರಿಂದ ಸ್ಕೂಲಲ್ಲಿ ಪ್ರತಿನಿತ್ಯ ನಾವು ಇದನ್ನು ಹೇಳ್ತಾ ಇದ್ವಿ. ಗುರುವಿನ ಗುಲಾಮನಾಗುವವರೆಗೂ ದೊರಕದಯ್ಯ ಮುಕುತಿ ಅಂತಾರೆ. ನಾವು ಯಾವಾಗಲೂ ಗುರುವಿನ ಗುಲಾಮ ಆಗಬೇಕು. ಗುರುವಿಗೆ ನಾವು ಯಾವಾಗಲೂ ತಲೆ ಬಾಗ್ದಷ್ಟು ನಮ್ಮ ಯಶಸ್ಸಿನ ಕಿರೀಟ ಮೇಲಕ್ಕೆ ಹೋಗುತ್ತೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಸೊ ಗುರು ಇದ್ದು ನಮ್ಮನ್ನು ನಡೆಸ್ತಾನೆ ಯಾವಾಗಲೂ. ತಂದೆ ತಾಯಿ ನಮಗೆ ಮೊದಲನೇ ಗುರು, ತಂದೆ ತಾಯಿ ನಂತರ ನಮಗೆ ಸ್ಕೂಲಲ್ಲಿ ಪಾಠ ಹೇಳ್ಕೊಡೋ ಅಂಥವ್ರು, ಅಥವಾ ನಾವು ಯಾವುದಾದ್ರೂ ಒಂದು ಕೆಲಸ ಕಲಿಬೇಕಂದ್ರೆ ಗುರುವಿನ ಆಶೀರ್ವಾದ ಇಲ್ದಿರ ಯಾವುದೂ ಸಾಧ್ಯ ಇಲ್ಲ. ಏನೇ ಒಂದು ಸಣ್ಣ ಪುಟ್ಟದ್ದು ಕಲಿತೀವಂದ್ರೂ ಒಬ್ಬ ಗುರು ಅಂತ ಇದ್ದು ಅದನ್ನು ಹೇಳ್ಕೊಡ್ತಾನೆ, ಸರಿಯಾದ ಮಾರ್ಗದಲ್ಲಿ ನಮಗೆ ಮಾರ್ಗದರ್ಶನ ಮಾಡ್ತಾನೆ. ಗುರುವಿನ ಅವಶ್ಯಕತೆ ತುಂಬ ಇದೆ. ವೇದವ್ಯಾಸರು ಹುಟ್ಟಿದ ದಿನ ವ್ಯಾಸ ಪೌರ್ಣಮಿ ಅಂತ ಕೂಡ ಅದಕ್ಕೆ ಕರೀತಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಗುರುವಿನ ಗುಲಾಮರಾಗಬೇಕು. ಗುರುವಿಗೆ ನಮಗೆ ಎಷ್ಟೇ ವಿದ್ಯೆ ಗೊತ್ತಿದ್ರೂ ನಮಗೇನು ಗೊತ್ತಿಲ್ಲ ಅನ್ನೋ ಥರ ನಾವು ಅವರ ಪಾದಗಳಿಗೆ ನಮಸ್ಕರಿಸಿದಷ್ಟು ನಾವು ತುಂಬ ಎತ್ತರಕ್ಕೆ ಹೋಗ್ತೀವಿ. ಸೊ ಎಲ್ಲರೂ ಕೂಡ ಗುರುಗಳನ್ನ ಸ್ಮರಿಸ್ಬೇಕು, ಎಲ್ಲರೂ ಕೂಡ ಗುರು ಪೌರ್ಣಮಿನ ಆಚರಿಸ್ತೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಹತ್ತಿರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡಿ. ಉಪವಾಸ ಇರುವಂಥವ್ರು ಪೂರ್ತಿ ದಿನ ಉಪವಾಸ ಇರ್ಬೋದು, ಆಗಲ್ಲ ಅನ್ನೋವಂಥವ್ರು ಹಾಲು ಹಣ್ಣನ್ನು ತಗೊಂಡು ನಾಳೆ 3:46ರವರೆಗೂ ಉಪವಾಸ ಇರಬೇಕಾಗತ್ತೆ. ಹಾಲು ಹಣ್ಣನ್ನು ಕೂಡ ತಗೊಂಡು ನೀವು ಉಪವಾಸ ಮಾಡ್ಬೋದು. ಶಕ್ತಿ ಇರುವಂಥವ್ರು ಮಾಡ್ಬೋದು.
ಆರೋಗ್ಯಕ್ಕೆ ತೊಂದರೆ ಮಾಡ್ಕೊಂಡು ಉಪವಾಸ ಮಾಡಬೇಡಿ. ಭಗವಂತ ನಿಮ್ಮ ಸೇವೆನ ಖಂಡಿತ ಒಪ್ಕೋತಾನೆ. ಸಾಯಿ ಕೋಟಿ ಇತ್ತು ಅಂದರೆ ಬರೀರಿ, ಅಥವಾ ಗುರುವಿನ ಶ್ಲೋಕ ಕೇಳಿ, ತುಂಬಾ ಭಗವಂತ ನಿಮ್ಗೆಲ್ಲರಿಗೂ ಕೃಪೆ ಮಾಡ್ತಾನೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಗುರು ಪೌರ್ಣಮಿಯ ಶುಭಾಶಯಗಳು. ಹಾಗೆ ನನ್ನ ತಿಳುವಳಿಕೆಗಿರೋ ಅಷ್ಟು ನಾನು ಗುರು ಪೌರ್ಣಮಿಯ ಆಚರಣೆ ಬಗ್ಗೆ ನಿಮಗೆ ಒಂದು ಪುಟ್ಟ ಮಾಹಿತಿನ ಹಂಚ್ಕೊಂಡಿದ್ದೀನಿ. ನಾನು ಕೊಟ್ಟಿರುವಂಥ ಮಾಹಿತಿನಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.